ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವಿಶೇಷವಾದಂಥ ಸುದ್ದಿ ಇದೆ. ಅದೇನಪ್ಪ ಅಂದರೆ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ನೋಟಿಫಿಕೇಷನ್ ಬಂದಿದೆ. ಅದೇನಪ್ಪ ಅಂದರೆ, 2025-26ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ವಿಶೇಷವಾದಂಥ ಒಂದು ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಇದು ನೋಟಿಫಿಕೇಷನ್ ದಿನಾಂಕ ನೋಡ್ಬೋದು ನೀವು, 26/5/2025ರಂದು ಬಂದಿದೆ. ನೋಡಿರಿ, ಇಲ್ಲಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ 2025-26ನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಮಾರ್ಚ್ 2026ರ ಅಂತ್ಯದವರೆಗೆ, ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೂ 11,000 ಅತಿಥಿ ಶಿಕ್ಷಕರನ್ನ ನೇಮಕಾತಿಗಾಗಿ ತಾತ್ಕಾಲಿಕ ನೇಮಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಸೂಚಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಹೈಸ್ಕೂಲ್ ಟೀಚರ್ ಒಟ್ಟಾರೆಯಾಗಿ 11,000 ಹೈಸ್ಕೂಲ್ ಟೀಚರ್ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು ಮತ್ತು ಅವರಿಗೆ ಗೌರವಧನವನ್ನು ತಿಂಗಳ ತಿಂಗಳ ಕೊಡಬೇಕು. ಅದರ ಆಧಾರದ ಮೇಲೆ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕಂತ ಕರ್ನಾಟಕ ಸರ್ಕಾರದಿಂದ ಶಾಲಾ ಶಿಕ್ಷಣ ಇಲಾಖೆ ಹೊರಡಿಸಿರುವಂಥ ಒಂದು ಆದೇಶ ಇದು. ಹಾಗಾಗಿ ಇಲ್ಲಿ ಒಟ್ಟು 9,499 ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ಈ ಕೂಡಲೇ ನೇಮಕಾತಿ ಮಾಡಿಕೊಳ್ಳಲು ತಿಳಿಸಿದ್ದಾರೆ. ಇಲ್ಲಿ ಅದಕ್ಕಾಗಿಯೇ ಅತಿಥಿ ಶಿಕ್ಷಕರನ್ನು ದಿನಾಂಕ 1/6/2025ರಿಂದ, ಅಂದರೆ 1ನೇ ಜೂನ್ 1/6/2025ರಿಂದ ನೇಮಕಾತಿ ಮಾಡಿಕೊಳ್ಳಲು ತಿಳಿಸಲಾಗಿದೆ. ಅತಿಥಿ ಶಿಕ್ಷಕರಾಗಿ ನೀವು ನೇಮಕ ಆಗಬೇಕಂದ್ರೆ ಷರತ್ತುಗಳಿದ್ದಾವೆ. ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು, ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕಾತಿ ಮಾಡಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳ ಹಂಚಿಕೆ ಮಾಡಲಾಗಿರುತ್ತದೆ. ನಂತರ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಿಸಿದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕ ಮಾಡುವುದು. ನಂತರ ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆ, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ 100%ರಷ್ಟು ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳಲು ಕ್ರಮವಹಿಸುವುದು. ನಂತರ ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕಠಿಣ ವಿಷಯಗಳಾದಂಥ ಗಣಿತ, ವಿಜ್ಞಾನ, ಆಂಗ್ಲ ವಿಷಯದ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲು ಆದ್ಯತೆ ನೀಡಲು ತಿಳಿಸಿದೆ. ನಂತರ ಇತರೆ ವಿಷಯಗಳಿಗೆ ಆದ್ಯತೆ ನೀಡುವುದು.
ನೋಡ್ರಿ, ಇಲ್ಲಿ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷ್ ಟೀಚರ್ಗೆ ಮೊದಲ ಒಂದು ಆದ್ಯತೆಯನ್ನು ಕೊಡ್ರಿ ಅಂತ ಹೇಳಿದ್ದಾರೆ. ಆಮೇಲೆ ಇತರೆ ವಿಷಯ ಶಿಕ್ಷಕರಿಗೂ ಕೂಡ ಆದ್ಯತೆಯನ್ನು ಕೊಡಬೇಕು. ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಹೆಚ್ಚುವರಿ ಶಿಕ್ಷಕರು ಯಾವ ಶಾಲೆಯಲ್ಲಿ ಇರ್ತಾರೋ ಅಲ್ಲಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡೋಂಗಿಲ್ಲ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡುವುದು. ನಂತರ ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಒದಗಿಸುವುದು. ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ. ಅಂದರೆ ಇಲ್ಲಿ ನಿಮ್ಮ ಒಂದು ಕ್ವಾಲಿಫಿಕೇಷನ್ನು TET ಮತ್ತು ನಿಮ್ಮ B.Ed, BA ಈ ಒಂದು ಮಾರ್ಕ್ಸ್ಗಳಲ್ಲಿ ಪಡೆದಿರುವಂಥ ಅಂಕಗಳು ಮತ್ತು ಅದರ ಆಧಾರದ ಮೇಲೆ ನಿಮಗೆ ಮೆರಿಟನ್ನು ತೆಗೆದು ಯಾರು ಮೆರಿಟ್ ಹೆಚ್ಚಿರುತ್ತೋ ಅವರಿಗೆ ಹೆಚ್ಚು ಒಂದು ಆದ್ಯತೆಯನ್ನು ನೀಡಲಾಗುತ್ತದೆ. ಅತಿಥಿ ಶಿಕ್ಷಕರು ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಿಸುವುದು. ಅತಿಥಿ ಶಿಕ್ಷಕರಾಗಿ ಯಾವ ಕೆಲಸ ಮಾಡ್ತೀರೋ ಅವರಿಗೆ ಹಾಜರಾತಿ ಪುಸ್ತಕ ಇರುತ್ತೆ, ಅದನ್ನು ಪ್ರತ್ಯೇಕವಾಗಿ ಆಯಾ ಶಾಲಾ ಮುಖ್ಯೋಪಾಧ್ಯಾಯರು ಅದನ್ನು ನಿರ್ವಹಿಸಬೇಕು. ಅತಿಥಿ ಶಿಕ್ಷಕರಾಗಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ಗೌರವ ಅಂದರೆ ಶಿಕ್ಷಕರ ಗೌರವ ಸಂಭಾವನಾ ದರವನ್ನು ಸರ್ಕಾರಿ ಆದೇಶದಲ್ಲಿ ನಿಗದಿಪಡಿಸಿರುವಂಥ ಮಾಹಿತಿಯಿಂದ 12,500 ಆಗಿರುತ್ತದೆ. ಈ ಗೌರವಧನ ಪಾವತಿಯನ್ನು ಅತಿಥಿ ಶಿಕ್ಷಕರು ಕರ್ತವ್ಯಕ್ಕೆ ಹಾಜರಿದ್ದ ದಿನಾಂಕದಿಂದ ಪಾವತಿ. ನೀವು ಯಾವಾಗ ಜಾಯ್ನ್ ಆಗ್ತೀರೋ ಅಲ್ಲಿಂದ ನಿಮಗೆ ಸ್ಯಾಲ್ರಿಯನ್ನು ಕೊಡ್ತಾರೆ. ನಂತರ 28/4/2025ರಂದು ವರ್ಗಾವಣೆ ತಂತ್ರಾಂಶದಲ್ಲಿ ಇರುವ ಒಟ್ಟು 9,499 ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನ ವಿವರಗಳನ್ನು ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ. ನಂತರ ನಿಯೋಜನೆಯ ಮೇಲೆ ತೆರವಾದ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಇನ್ನು ಹೆಚ್ಚಿನ ಖಾಲಿ ಇರುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಅವಶ್ಯಕತೆ ಇದ್ದಲ್ಲಿ ಮಾಹಿತಿಯನ್ನು ಉಪನಿರ್ದೇಶಕರು ಮೂಲಕ ಮಾಹಿತಿಯನ್ನು ಸಲ್ಲಿಸುವುದು. ಇದಿಷ್ಟೇನಪ್ಪ ಅಂದರೆ ಅತಿಥಿ ಶಿಕ್ಷಕರನ್ನು ಯಾವ ರೀತಿ ನೇಮಕ ಮಾಡ್ಕೋಬೇಕು ಅನ್ನೋ ಒಂದು ಷರತ್ತನ್ನು ಸರ್ಕಾರ ವಿಧಿಸಿರುವಂಥ ಇದು ಷರತ್ತುಗಳು. ಈ ನಿಯಮದ ಪ್ರಕಾರನೇ ಅತಿಥಿ ಶಿಕ್ಷಕರನ್ನು ನೀವು ನೇಮಕ ಮಾಡ್ಕೋಬೇಕು. ಹಾಗೆ ಇಲ್ಲಿ ಅತಿಥಿ ಶಿಕ್ಷಕರನ್ನು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅತಿಥಿ ಶಿಕ್ಷಕರ ಹುದ್ದೆಗಳಿದ್ದಾವೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡೋದಾದರೆ 290 ಒಟ್ಟು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ತಾಲೂಕು ವೈಸ್ ನಿಮಗೆ, ಬ್ಲಾಕ್ ವೈಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ತಾಲೂಕು ವೈಸ್ ಡಿಸ್ಟಿಕ್ ವೈಸ್ ನೋಡೋದಾದರೆ ಪ್ರೆಸೆಂಟ್ ಇಲ್ಲಿ ವೇಕೆಂಟ್ ಇರೋದು 291 ಇದೆ. ಗೆಸ್ಟ್ ಟೀಚರ್ ಪೋಸ್ಟ್ ಡಿಸ್ಟ್ರಿಬ್ಯೂಷನ್ ಅಂತ ಕೊಟ್ಟಿದ್ರಲ್ಲ, 291, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಬಳ್ಳಾರಿನಲ್ಲಿ 431 ಅತಿಥಿ ಶಿಕ್ಷಕರ ಹುದ್ದೆ ಇದೆ. ಅದರಲ್ಲಿ ಬಳ್ಳಾರಿ ಈಸ್ಟ್, ಇಲ್ಲಿ ಕೊಟ್ಟಿರುವಂತಹ ಈ ತಾಲೂಕುಗಳಲ್ಲಿ ಆಯಾ ಬ್ಲಾಕ್ನಲ್ಲಿ ಅಷ್ಟು ಪೋಸ್ಟ್ಗಳಿದ್ದಾವೆ, 431 ಇದ್ದಾವೆ. ನಂತರ ಬೆಳಗಾವಿನಲ್ಲಿ 277 ಹುದ್ದೆಗಳಿದ್ದಾವೆ. ಅದು ಬಿಟ್ಟರೆ ನೆಕ್ಸ್ಟ್ ಬೆಳಗಾವಿ ಚಿಕ್ಕೋಡಿ. ಬೆಳಗಾವಿ ಚಿಕ್ಕೋಡಿ ಇದು ಶೈಕ್ಷಣಿಕ ಜಿಲ್ಲೆಯಾಗಿರೋದ್ರಿಂದ ಇದು 502 ಪೋಸ್ಟ್ಗಳಿದ್ದಾವೆ ಚಿಕ್ಕೋಡಿ ಡಿಸ್ಟಿಕ್ಕಿಗೆ. ನಂತರ ಬೆಂಗಳೂರು ರೂರಲ್ ಡಿಸ್ಟಿಕ್ ನೋಡೋದಾದರೆ 170 ಹುದ್ದೆಗಳು ಬೆಂಗಳೂರು ರೂರಲ್ಗಿದ್ದಾವೆ. ನಂತರ ಬೆಂಗಳೂರು ನಾರ್ತ್ ನೋಡೋದ್ರೆ 52 ಹುದ್ದೆಗಳಿದ್ದಾವೆ. ಬೆಂಗಳೂರು ಸೌತ್ ನೋಡೋದ್ರೆ 128. ಬೀದರ್ ಇಲ್ಲಿ 330 ಹುದ್ದೆಗಳಿದ್ದಾವೆ. ನೆಕ್ಸ್ಟ್ ಚಾಮರಾಜನಗರ 178 ಹುದ್ದೆಗಳಿದ್ದಾವೆ. ಚಿಕ್ಕಬಳ್ಳಾಪುರ 262 ಹುದ್ದೆಗಳಿದ್ದಾವೆ. ಚಿಕ್ಕಮಗಳೂರು 189 ಹುದ್ದೆಗಳಿದ್ದು, ಚಿತ್ರದುರ್ಗ 118 ಹುದ್ದೆಗಳಿದ್ದಾವೆ. ದಕ್ಷಿಣ ಕನ್ನಡ ಒಟ್ಟು 316, ದಾವಣಗೆರೆ 104, ದಾವಣಗೆರೆ 104 ಇದೆ. ಧಾರವಾಡ 124 ಇದೆ. ಗದಗ ಡಿಸ್ಟಿಕ್ಕು 233 ಹುದ್ದೆಗಳಿದ್ದಾವೆ. ಹಾಸನ 435 ಹುದ್ದೆಗಳು. ಅದೇ ರೀತಿಯಾಗಿ ಹಾವೇರಿ 237 ಹುದ್ದೆಗಳಿದ್ದಾವೆ. ಕಲಬುರ್ಗಿ 455, ಕೊಡಗು 109, ಕೋಲಾರ 323, ಕೊಪ್ಪಳ 478, ಮಂಡ್ಯ ಬಂದುಬಿಟ್ಟು 414, ಮೈಸೂರು 288 ಹುದ್ದೆಗಳು, ರಾಯಚೂರು 863. ರಾಯಚೂರು ಡಿಸ್ಟಿಕ್ನಲ್ಲಿ ಅತಿ ಹೆಚ್ಚು ಅತಿಥಿ ಶಿಕ್ಷಕರನ್ನು ಬೇಕಾಗಿದ್ದಾರೆ. 863 ಹುದ್ದೆಗಳಿದ್ದಾವೆ ರಾಯಚೂರು. ರಾಮನಗರ ಬಂದುಬಿಟ್ಟು 224 ಹುದ್ದೆಗಳಿದ್ದಾವೆ. ಶಿವಮೊಗ್ಗ 190, ತುಮಕೂರು 250 ಹುದ್ದೆಗಳು. ನೆಕ್ಸ್ಟ್ ತುಮಕೂರು ಮಧುಗಿರಿ ಇದು 203 ಇದ್ದಾವೆ. ಉಡುಪಿ 176, ಉತ್ತರ ಕನ್ನಡ 34 ಇದ್ದಾವೆ. ಉತ್ತರ ಕನ್ನಡದಲ್ಲಿ ಸಿರ್ಸಿಗೆ 151 ಹುದ್ದೆ ಇದ್ದಾವೆ. ನೆಕ್ಸ್ಟ್ ವಿಜಯನಗರ 178, ವಿಜಯಪುರ 183, ಯಾದಗಿರಿ 603. ಒಟ್ಟಾರೆಯಾಗಿ ಈಗ ಸರ್ಕಾರ ಅನುಮೋದನೆ ನೀಡಿರುವಂತಹ ಅತಿಥಿ ಶಿಕ್ಷಕರು ನೋಡೋದಾದರೆ 9499 ಹುದ್ದೆಗಳು ಸರ್ಕಾರ ಈ ಒಂದು ವರ್ಷ, ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಸರ್ಕಾರ ಇಷ್ಟು ಹುದ್ದೆಗಳನ್ನು ನೇಮಕಾತಿ ಮಾಡ್ಕೋಬೇಕು ಅತಿಥಿ ಶಿಕ್ಷಕರಾಗಿ ಅನ್ನೋದನ್ನು ಆದೇಶದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ನೀವು ಆಯಾ ಶಾಲೆಗಳಿಗೆ ಮತ್ತು ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಭೇಟಿ ನೀಡಿ ಈಗಲಿಂದಲೇ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಅತಿಥಿ ಶಿಕ್ಷಕರಾಗಿ ನೀವು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಸೇವೆಯನ್ನು ಸಲ್ಲಿಸ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಈ ಒಂದು ಅತಿಥಿ ಶಿಕ್ಷಕರ ಒಂದು ಈ ನೋಟಿಫಿಕೇಷನ್ ನಿಮಗೆ PDF ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ನೀಡಿರ್ತೇನೆ. ಅಲ್ಲಿ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿ ಇದನ್ನು ಹಾಕಿರ್ತೇನೆ, ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಧನ್ಯವಾದಗಳು.